ಈ ಅವಧಿಯಲ್ಲಿ ಮೇಲ್ನೋಟಕ್ಕೆ ನಮಗೆ ಬಹಳ ಸಂತೋಷ, ಸಂಭ್ರಮ, ಸಡಗರ, ಸಾಧನೆ ಕಂಡರು. ಖಾಸಗಿಯಾಗಿ ಅವರು ಅನುಭವಿಸಿರುವಂಥ ನೋವು, ಸಂಕಟ, ಏರುಪೇರುಗಳು ಒಂದೆರಡಲ್ಲ. ಸಾಮಾನ್ಯವಾಗಿ ನಾವು ಅವನ್ನು ಮರೆತು ಬಿಡ್ತೇವೆ. ಇದು ಒಂದು ಕೇಕ್ ವಾಕ್ ಆದಂಥ ಪ್ರಯಾಣ ಅಲ್ಲ ಸಿನಿಮಾ ಮಾಡೋದು ಅಂದರೆ. ನಾನು ಸುಮ್ಮನೆ ಅವರ ಸಿನಿಮಾಗಳನ್ನು ನೋಡುವಾಗ ಟೈಟ್ಲ್ ಕಾರ್ಡ್ಗಳನ್ನು ನೋಡ್ತಾ ಇದ್ದೆ. ಎಷ್ಟೊಂದು ಜನ ಇವಾಗ ಇಲ್ಲವೇ ಇಲ್ಲ ಅವರು. ಅವರು ಛಾಯಾಗ್ರಾಹಕರಾಗಿರ್ಬೋದು, ಪ್ರಸಾದನ ಇರ್ಬೋದು, ವಸ್ತ್ರಗಳು, ವೇಷಭೂಷಣಗಳು ಮಾಡಿದಂಥವರು, ಸಂಕಲನಕಾರರು. ತೆರೆ ಹಿಂದೆ ಇವತ್ತು ನಿರ್ದೇಶಕ ಅಂದರೆ ತಂತ್ರಜ್ಞರ ಪ್ರತಿನಿಧಿ, ಅವನು ತಂತ್ರಜ್ಞರ ಒಬ್ಬ ಸಾರಥಿ. ಅಷ್ಟೊಂದು ಜನ ಅವರ ಜೊತೆಗೆ ಆಗಿ ಹೋಗಿದ್ದಾರೆ. ಬಾಬು ಅವರು ತಮ್ಮ ಅರ್ಧ ಚೈತನ್ಯವನ್ನು ಕ್ರಿಯೇಟಿವಿಟಿಗೆ ಇಟ್ಕೊಂಡ್ರೆ, ಸೃಜನಶೀಲತೆಗೆ, ಸ್ಕ್ರಿಪ್ಟ್ ಮಾಡೋದಕ್ಕೆ, ಸಂಶೋಧನೆ ಇತ್ಯಾದಿ ಇಟ್ಕೊಂಡ್ರೆ, ಇನ್ನು ಅರ್ಧ ಚೇತನವನ್ನು, ಚೈತನ್ಯವನ್ನು ಉದ್ಯಮದ ಒಳಿತಿಗಾಗಿ, ಚಿತ್ರೋದ್ಯಮದ ಮುನ್ನಡೆಗಾಗಿ ಬಳಸ್ತಾರೆ. ಅದು ನಾವು ನಾವೆಲ್ಲ ಕಣ್ಣಾರೆ ಕಂಡಿದ್ದೇವೆ. ಅವ್ರ ಜೊತೆಗೆ ಫಿಲ್ಮ್ ಸಿಟಿಗೆ ಟ್ರಾವೆಲ್ ಮಾಡಿದ್ದೀವಿ, ಮೈಸೂರಿಗೆ. ಅಲ್ಲಿ ಹೋದಾಗ ಅಧಿಕಾರಿಗಳನ್ನು ಭೇಟಿ ಮಾಡೋದು, ಅಲ್ಲಿಂದ ಮಂತ್ರಿಗಳನ್ನು ಭೇಟಿ ಮಾಡೋದು, ಅದು ಅದಕ್ಕೆ ತನ್ನ ಗೊತ್ತಿರ್ತಕ್ಕಂಥ ಎಲ್ಲವನ್ನು ಬಳಸಿಕೊಂಡು ಅದ್ರ ಹಿಂದೆ ಏನನ್ನೋ ಒಂದನ್ನು ಕಟ್ಟುವ ಒಂದು ತಹತಹ ಇದೆ. ಕಟ್ಟೋದು ಅಂದರೆ ನಿಮಗೆಲ್ಲ ಗೊತ್ತಿದೆ, ಸಾಮುದಾಯಿಕವಾಗಿ ಕಟ್ಟೋದು. ಒಂದು ಒಂದು ಸಮುದಾಯ, ಸಿನಿಮಾ ಸಮುದಾಯನ ಕಟ್ಕೊಂಡು ಕಟ್ಟೋದು. ಕಟ್ಟೋಕೆ ಇಷ್ಟ ಇಲ್ಲದೆ ಇದ್ದವರು ಇಂಡಿವಿಜುವಲ್ ಆಗಿ ದೊಡ್ಡದಾಗಿ ಬೆಳೀಬಹುದು, ಶ್ರೀಮಂತರಾಗಬಹುದು, ಏನೆಲ್ಲ ಮಾಡ್ಕೋಬಹುದು, ತಾನಾಯಿತು, ತನಗೆಷ್ಟು ಲಾಭ ಬಂತು, ನಷ್ಟ ಬಂತು ಅಂತ. ಆದರೆ ಕಟ್ಟುವ ಮನಸ್ಸಿದ್ದವನು ಮಾತ್ರ ಎಲ್ಲರನ್ನೂ ಒಳಗೊಂಡು ಮುಂದೆ ಹೋಗ್ಲಿಕ್ಕೆ ಟ್ರೈ ಮಾಡ್ತಾನೆ. ಅದರಿಂದ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾನೆ. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಈಗ ಆಲ್ಝೈಮರ್ ಅನ್ನುವಂಥದ್ದು ಕೇವಲ ವಯಸ್ಸಾದವರಿಗೆ ಬರುವಂತಹ ಮರೆಗುಳಿ ಅಲ್ಲ, ಅದು ಯುವಕರಿಗೂ ಕೂಡ ಒಂದು ಐಚ್ಛಿಕ ಆಲ್ಝೈಮರ್ ಬಂದ್ಬಿಟ್ಟಿದೆ. ಏನೋ ಆಪ್ಷನಲ್ ಐಸಮರ್ I Alzheimer ಥರ, ಅಂದರೆ ಬೇಕಂತ ಮರೆಗುಳಿತನದ್ದು, ಜಾಣ ಮರೆಗುಳಿತನ ಬಂದಿದೆ. ಹಾಗಾಗಿ ನೆನ್ನೆಗಳು ಗೊತ್ತಿಲ್ಲ ಯಾರಿಗೂ, ಮೊನ್ನೆಗಳು ಬೇಡ, ನೆನ್ನೆ ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಹೊಸ ಕಾಲದ, ಇದು ತಪ್ಪು ಸರಿ ಪ್ರಶ್ನೆ ಇಲ್ಲ, ಕಾಲದ ವೇಗ ಆಗಿದೆ, ಅಷ್ಟು ವೇಗವಾಗಿದೆ. ಎಲ್ಲ ಭಾಷೆಗಳಲ್ಲಿ, ಎಲ್ಲ ದೇಶಗಳಲ್ಲಿ ಆರ್ಕೈವ್ಸಿಗೆ ಕೊಡುವಂಥ ಮಹತ್ವವನ್ನು ನಾವು ಕೊಟ್ಟೇ ಇಲ್ಲ ಇವತ್ತು. ಬಾಬು ಯೂಸ್ ಮಾಡ್ತಿದ್ದ ಕ್ಯಾಮ್ರಾ ಹೇಗಿತ್ತು, ಲೆನ್ಸಸ್ ಹೇಗಿತ್ತು, ನಾನ್ ಡಿಜಿಟಲ್ ಪೀರಿಯಡಲ್ಲಿದ್ದಂಥ ಪ್ರೊಜೆಕ್ಷನ್ ಸಿಸ್ಟಮ್ ಹೇಗಿತ್ತು, ರೀಲ್ ಸಿಸ್ಟಮ್ ಹೇಗಿತ್ತು, ಅದು ಗೊತ್ತೇ ಇಲ್ಲ. ನಾನು ಒಂದು ಸಿನಿಮಾ ಶಾಲೆ ನಡೆಸ್ತೀನಿ, ವಿದ್ಯಾರ್ಥಿಗಳಿಗೆ ಎಷ್ಟೊಂದು ಆ ಬಗ್ಗೆ ತಿಳುವಳಿಕೆನೇ ಇಲ್ಲ ಅಂತಂದರೆ, ಇವತ್ತೇನು ನಾಳೆ ನಾನು ದೊಡ್ಡವನಾಗಬೇಕು, ಇಷ್ಟರ ಒಟ್ಟು ಆಚೆಗೆ ಚರಿತ್ರೆಯ ನೆನಪಿಲ್ಲದಿರೋಂಥ ಸ್ಥಿತಿ ನಮಗೆ ಬಂದಿದೆ.
ಅಂಥವ್ರಿಗೆ ನೋಡಿ, ನಮ್ಮ ಬಾಬು ಅವರು ಪ್ರಜಾವಾಣಿಗೆ ಒಳ್ಳೆ ಲೇಖನ ಬರೆದ್ರು, ಅಂಕಣ ಬರೆದ್ರು. ಆಗ ಸಾಕಷ್ಟು ಆ ಅಂಕಣಗಳಲ್ಲಿ ಅವರು ಮಾಹಿತಿಗಳನ್ನು ಹೇಳಿ ಹೇಳಿದರು. ಅದು ಪುಸ್ತಕ ರೂಪದಲ್ಲೂ ಬಂತು. ನೀವು ಆ ಪುಸ್ತಕವನ್ನು ಓದಿದರೆ ನಮ್ಮ ನಡುವೆ ಬದುಕಿರುವ, ಇನ್ನೂ ಕ್ರಿಯಾಶೀಲವಾಗಿರುವ ಒಬ್ಬ ನಿರ್ದೇಶಕ ಹಾದು ಹೋದ ಸುದೀರ್ಘ ಪಯಣ ಎಷ್ಟು ದೊಡ್ಡದು ಅನ್ನೋದನ್ನು ದಾಖಲು ಮಾಡಿದ್ದು ಅದರಲ್ಲಿ. ಈಗ ಕೂಡ ಈ ಒಂದು ಸಂದರ್ಭದಲ್ಲಿ ಅದ್ಭುತವಾದಂಥ ಒಂದು ಪುಸ್ತಕವನ್ನು ಹೊರತರ್ತಾ ಇದ್ದೀವಿ. ಆ ಹೊರತರುವಂಥ ಪುಸ್ತಕದಲ್ಲಿ ಅನೇಕರ ಅಭಿಪ್ರಾಯಗಳು, ಅನಿಸಿಕೆಗಳು ಇದೆ. ಅವರು ವಿಷ್ಣು ಅವ್ರ ಜೊತೆ ಕೆಲಸ ಮಾಡಿದ್ದಾರೆ, ಅಂಬರೀಷ್ ಅವ್ರ ಜೊತೆ ಕೆಲಸ ಮಾಡಿದ್ದಾರೆ, ಅನೇಕ ಜನ ಕಲಾವಿದರು, ಸುಹಾಸಿನಿ ಅವರು, ತುಂಬ ಜನ ಕಲಾವಿದರನ್ನ ಅವರು ಸಂಪರ್ಕ ಇಟ್ಕೊಂಡಿದ್ದಾರೆ. ಪರಭಾಷೆಗೆ ಹೋದರೆ ಈಗಲೂ ಕೂಡ ಅವರ ಮೊದಲ question how is Mister Babu ಅಂತ ಕೇಳ್ತಾರೆ ಹೊರದೇಶದ ಹೊರಭಾಷೆಯ ನಿರ್ದೇಶಕರು. ಅಷ್ಟರ ಮಟ್ಟಿಗೆ ಅವರು ಇದನ್ನು ಮಾಡಿದ್ದಾರೆ. ನಾನು ಒಂದು ಹತ್ತು ತಿಂಗಳ ಕಾಲ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷನಾಗಿದ್ದಾಗ ಅವರ ಪರಂಪರೆಯನ್ನು ಮುಂದುವರಿಸಿ ಒಬ್ಬರು ವಿಜಯ್ ಥರದ ಒಬ್ಬ ನಿರ್ದೇಶಕರು, ಮರ್ತೇ ಹೋಗಿದ್ದ ಮನುಷ್ಯ, ಮಯೂರ ಮಾಡಿದಂಥ, ಗಂಧದ ಗುಡಿ ಮಾಡಿದಂಥ ನಿರ್ದೇಶಕ ವೀಲ್ ಚೇರಲ್ಲಿ ಕರ್ಕೊಂಬಂದು ನಾವು ಬೆಳ್ಳಿ ಚುಕ್ಕಿ ಮಾಡಿದ್ದೀವಿ. ಹೊರನಾಡಿನಲ್ಲಿದ್ದಂತಹ ರಿಚರ್ಡ್ ಕ್ಯಾಸ್ಟ್ಲಿನೋ, ಬಿ ಎಲ್ ವೇಣು, ಆ ಥರ ಬೆಂಗಳೂರಿಂದ ಹೊರಗಿದ್ದವರಿಗೆ ನಾನು ಸಿನ್ಸಿಯರ್ ಆಗಿ ಇದ್ದಂಥ ಅಲ್ಪಾವಧಿಯಲ್ಲಿ ಕೆಲಸಗಳನ್ನು ಮಾಡಿದ್ವಿ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಲ್ಲೇ ನಾವು ಚಿತ್ರವನ್ನು ಉದ್ಘಾಟನೆ ಆಗಬೇಕು, ಅಲ್ಲೇ ಅದರ ಸಮಾರೋಪ ಆಗಬೇಕು ಅಂತಕ್ಕಂಥ ಒಂದು ಪರಂಪರೆಯನ್ನು ಪ್ರಾರಂಭ ಮಾಡಿದ್ವಿ. ಅಲ್ಲಿ ಅನೇಕ ರಾಕ್ಲೈನ್ ಅವ್ರು ಹೇಳಿದ ಉದ್ದೇಶ ಚೆನ್ನಾಗಿದೆ, ಆದರೆ ಸಿನಿಮಾ ಅಕಾಡೆಮಿ ಸಂಪೂರ್ಣವಾಗಿ ಒಬ್ಬ ಕೃಷ್ಣೇಗೌಡರ ಚೇಂಬರ್ ಥರ ಇರಲ್ಲ. ಅದು ಸಂಪೂರ್ಣವಾಗಿ ಸರ್ಕಾರದ ಒಂದು ಕೆಟ್ಟ ಕಪಿಮುಷ್ಟಿಯಲ್ಲಿರುತ್ತೆ. ಅಲ್ಲಿ ಅಧ್ಯಕ್ಷ ಅಂತ ಕೂತ್ಕೊಳ್ಳೋನು ಕೂತ್ಕೊಳ್ತಾನಷ್ಟೇ, ಅವನಿಗೆಲ್ಲ ಸಂಪೂರ್ಣ ಅಧಿಕಾರ ಇರಲ್ಲ. ಬಾಬು ಅವರು ದೊಡ್ಡ ಗಂಟ್ಲಾದ್ರಿಂದ ಕೂಗಾಡಿ ಕಿರ್ಚಾಡಿ ಏನೋ ಕೆಲಸ ಮಾಡ್ತಾ ಇದ್ರು. ತುಂಬ ಕಷ್ಟ ಅಲ್ಲಿಯ ಅಲ್ಲಿ ಇಕ್ಕಳುಗಳು ಹಾಗಿರುತ್ತೆ. ಯಾಕೆಂದರೆ ಅದು ಸಂಪೂರ್ಣವಾಗಿ ವಾರ್ತಾ ಇಲಾಖೆಯ ಅಧೀನದಲ್ಲಿರುವ ಒಂದು ಸಂಸ್ಥೆ, ಅಕಾಡೆಮಿಕ್ ಆಶಯಗಳನ್ನು ಇಟ್ಕೊಂಡಿದೆ ಅಷ್ಟೆ. ಆದರೂ ರಾಕ್ಲೈನ್ ಸರ್ ಅವರು ಹೇಳಿದಂಥ ಅಭಿಪ್ರಾಯಗಳನ್ನು ಸಾಧ್ಯವಾದಷ್ಟು ಅಲ್ಲಿಗೆ ಬರ್ತಕ್ಕಂಥವರು ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಮತ್ತು ಈ ಒಂದು ಯೋಜನೆ ಏನಿದೆ ಇದನ್ನು ನಾವು ಮುಂದುವರ್ಸೋದ್ರ ಮೂಲಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ ಹಿರಿಯ ಸಾಧಕರನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ. ಮುಂದೆ ಸಿನಿಮಾ ಮಾಡ್ತಕ್ಕಂಥವ್ರಿಗೆ ಕೆಲವಾದರೂ ನಾವು ಮಾದರಿಗಳನ್ನು ಬಿಟ್ಟು ಹೋಗಬೇಕಾಗತ್ತೆ, ರೋಲ್ ಮಾಡೆಲ್ಸ್ಗಳನ್ನು ಬಿಟ್ಟು ಹೋಗಬೇಕಾಗತ್ತೆ. ಇವತ್ತು ಮಾಡೋರಿಗೆ ಬೇರೆ ಸವಾಲಿರ್ಬೋದು, ನಾವು ಸಿನಿಮಾ ಮಾಡುವಾಗ ಬೇರೆ ಸವಾಲಿರ್ಬೋದು, ಮುಂದಿನ ಸವಾಲುಗಳು ಬೇರೆ ಇರಬಹುದು. ಆದರೆ ಸಿನಿಮಾ ಅನ್ನೋದು ಒಂದು ಸ್ಥಾಯಿಯಾದಂಥ ಬಹಳ ಪವರ್ಫುಲ್ ಆದಂಥ ಒಂದು ಕಲೆ. ಅದರ ಜೊತೆಗೆ ನಾವೆಲ್ಲ ಊಟ ಮಾಡಿದ್ದೇವೆ, ಬದುಕಿದ್ದೇವೆ, ಕೆಲಸ ಮಾಡಿದ್ದೇವೆ. ಆ ದೃಷ್ಟಿಯಲ್ಲಿ ಬಾಬು ಅವರನ್ನು ಅಭಿನಂದಿಸ್ತಾ, ಅವರನ್ನು ಅಭಿನಂದನೆಗೆ ಎಲ್ಲ ರೀತಿಯ ತಯಾರಿ ಮಾಡಿಕೊಂಡಿರ್ತಕ್ಕಂಥ ಇಡೀ ನಮ್ಮ ಸಹೋದ್ಯೋಗಿ ಮಿತ್ರರನ್ನು ಅಭಿನಂದಿಸ್ತಾ, ವಿಶೇಷವಾಗಿ ಕೃಷ್ಣೇಗೌಡರಿಗೆ ನನ್ನ ಅಭಿನಂದನೆ ಸೂಚಿಸ್ತಾ, ಇದಕ್ಕೆ ಮಾಧ್ಯಮದ ಸಂಪೂರ್ಣ ಸಹಕಾರ ನೀಡಿ ಈ ಪರಂಪರೆ ಮುಂದುವರಿಲಿ ಅಂತ ಹೇಳಿ ತುಂಬ ಹೃದಯದಿಂದ ಆಶಿಸ್ತೇನೆ.
ಧನ್ಯವಾದ.